ರುಕ್ಮಿಣಿ.
ಸ್ವಾಮಿ.
ಲೋಕವೇ ನನ್ನ ಮನೆ, ಲೋಕ ಲೋಕದ ಮಂದಿಗಳೆಲ್ಲರೂ ನನ್ನ ಭಕ್ತರು.
ಹ್ಮ್
ಆ
ಹಾಗಾಗಿ ಲೋಕ ಕಲ್ಯಾಣವೇ ನನ್ನ ಉದ್ದೇಶ.
ಹ್ಮ್
ಆ
ಧರೆಯ ಧರ್ಮದ ಉದ್ಧಾರದ ನಿರ್ಧಾರಕ್ಕಾಗಿ ನನ್ನ ಜನನಾದದ್ದು ಪ್ರಪಂಚದಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಲೋಕ ಕಲ್ಯಾಣದ ಕಾರ್ಯವನ್ನು ಮುಗಿಸಿ ದ್ವಾರಕೆಯ ಸಭೆಯಲ್ಲಿ ಓಲಗಸ್ಥನಾಗುವ ವೇಳೆಗೆ
ಆ
ಹ್ಮ್
ಸಖಿಯರನ್ನು ಕೂಡಿಕೊಂಡು ಸಂಭ್ರಮದಿಂದ ಬರುವವಳು ರುಕ್ಮಿಣಿ.
ಆ
ಇವತ್ತು ನಿನ್ನ ಬರುವಿಕೆಯಲ್ಲಿ ಬದಲಾವಣೆ, ಮುಖ ನೋಡಿದರೆ ಸುಖ ಇಲ್ಲ, ಬಹಳಷ್ಟು ಬೇಸರದಲ್ಲಿದ್ದಿ.
ಹ್ಮ್ ಹ್ಮ್
ಏನಾಯಿತು ನನ್ನಲ್ಲಿ ಹೇಳು ಹೇಳು.
ಎರೆಯ
ಎರೆಯ ಲಾಲಿಪುದೋನ ಪೊರೆಯುವ ವಚನವ. ಆ ಆ ಎರೆಯ ಲಾಲಿಪುದೋನ ಪೊರೆಯುವ ವಚನವ ಕರುಣದಿಂದೀಗ ನೀನು.
ಯುವ ನೀನು
ಎರೆಯ ಲಾಲಿಪುದು ನಾ ಬರೆಯುವ ವಚನವ ಕರುಣದಿಂದೀಗ ನೀನು.
ನಾ
ಹರುಷದಿಲ್ಮಯ ಸರಳ ಮನ್ಮತಗೇಕೆ
ಸ್ವಾಮಿ.
ಪರಿಣಯ ಬೆಸಗಲಿಲ್ಲ. ಆ ಆ ಆ.
ಸಂತೋಷವಾಗಿರುವ ಕೂಡಿರುವಂತಹ ಸಭೆಗೆ ದಂಡಿಗೆ ನೀರಿಕೊಂಡು ಸಖಿವೃಂದವನ್ನು ಕೂಡಿಕೊಂಡು ಬರುವವಳು ನಾನು.
ಹೌದು.
ಆದ್ರೆ ಇಂದು ಹಾಗಲ್ಲ.
ಹ್ಮ್
ಕಂದಿದ ಆನಂದನಾಗಿ ನೆನೋಟಗಳಾಗಿ ಮ್ಲಾನ ವದನದಿಂದ ಬಂದು ಸೇರುವುದಕ್ಕೆ ಬಲವಾದ ಕಾರಣವೇ ಉಂಟು.
ಹಾ ಹಾ ಹೆಂಡತಿಗೆ ಗಂಡನ ಮೇಲೆ ಕೋಪ ಬಂತ ಹೇಗೆ?
ಇಲ್ಲವೇ ಇಲ್ಲ.
ಮನೆಗೆ ಬರುವುದಿಲ್ಲಂತೆ.
ಹಾಗಲ್ಲ ಸ್ವಾಮಿ, ಸಾಂಸಾರಿಕ ಚಿಂತನೆಗಿಂತ ಲೋಕಚಿಂತನೆ ಎಂಬುದಾಗಿ ಮುಂದೆ ಹೋದವರು ನೀವು
ಆ? ಲೋಕವೇ ನನ್ನ ಮನೆ ಅಂತ ಹೇಳಿದ ಅದಕ್ಕೆ ನಾನು ಬಂದೆ.
ಅಲ್ವೇ?
ಹೌದು,
ಮನೆಯಲ್ಲಿ ಪ್ರಾಯಕ್ಕೆ ಬಂದಂತಹ ಮಕ್ಕಳಿರುವಾಗ ಚಿಂತೆ ಎನ್ನುವುದು ಅಧಿಕ.
ಬರ್ತದೆ.
ಮಗನಾದ ಮನ್ಮಥ ಪ್ರಾಯಪ್ರಬುದ್ಧನಾಗಿದ್ದಾನೆ, ಭುಜೇತರಿಕೆ ಬೆಳೆದು ನಿಂತಿದ್ದಾನೆ, ಸೆರಗಿನ ಮೆರೆಯಲಿದ್ದಾನೆ.
ಓಹೋ. ಆ?
ಬರುವುದಕ್ಕೆ ಅವನೇ ಕಾರಣ.
ಆ?
ಪ್ರಾಯ ಹೊಂದಿದ ಮಗನಿಗೆ ಅಂತಿಂತಹ ವಧುವಲ್ಲ, ರತಿಯ ರೂಪದ ವಧುವನ್ನು ಹುಡುಕಿ ಈ ಮನೆಯಲ್ಲಿ ಒಂದು ಮದುವೆಯ ಶುಭ ಕಾರ್ಯ ಆಗಬೇಕಂತ ಹೇಳುವುದು.
ಹ್ಮ್ ಅವ ಹೇಳಿದ್ದ ನಿನ್ನಲ್ಲಿ?
ಹೌದು, ಹಾ, ಹೌದು ಹೌದು, ನೀವೇ ಹುಡುಕಬೇಕು, ಮತ್ತೆ ಯಾರು ಹುಡುಕುದು?
ಹೌದಾ? ಮಗನಿಗೆ ಮದುವೆ ಆಗಬೇಕು, ಮದುವೆ ಆಗಬೇಕಾದ್ರೆ ಹೆಣ್ಣಾಗಬೇಕಲ್ಲ, ಯಾರು ಹುಡುಕುದು ಯಾರೀಗ? ನಾನೇ ಮನೆ ಯಜಮಾನ ನಾನೇ ಅಲ್ವ?
ಹ್ಮ್
ಚಂದದ ಹುಡುಗಿ ಆಗಬೇಕು, ಎಲ್ಲಿದ್ದಾಳೋ ಏನೋ,
ಆ
ಹ್ಮ್
ಹುಡುಕುವುದಕ್ಕೆ ಸ್ವಲ್ಪ ದಿವಸ ಬೇಕು.
ಆ
ಒಂದೆರಡು ತಿಂಗಳಾದೀತ
ಎಲ್ಲಿಗೆ?
ಮಗನಿಗೆ ಬೇಗ ಆಗ್ಬೇಕು.
ಸ್ವಲ್ಪ ಬೇಗ,
ಹ್ಮ್
ಎಂಟು ಎಂಟು ದಿವಸದ ಒಳಗಾಗಿ ಮಗನ ರೂಪಕ್ಕೆ ಅನುಗುಣವಾದ ಚದುರೆಯನ್ನು ಹುಡುಕಿ
ಎಂಟು ದಿವಸದೊಳಗೆ. ಆ
ಹ್ಮ್.
ಕಲ್ಯಾಣವನ್ನು ಮಾಡುತ್ತೇನೆ.
ನಿರೀಕ್ಷೆಯಲ್ಲಿರುತ್ತೇನೆ.